ಹಾಯ್ ಫ್ರೆಂಡ್ಸ್, ಇದು ತುಂಬಾ ಉಪಯುಕ್ತವಾದ ಮಾಹಿತಿ. ಈ ಮೆಥಡ್ಗಳನ್ನು ಮನೆಯಲ್ಲಿ ಫಾಲೋ ಅಪ್ ಮಾಡಿಲ್ಲ ಅಂದರೆ ನಾವು ಜೀವನದಲ್ಲಿ ಸೋಲುಗಳನ್ನು ಅನುಭವಿಸುತ್ತೇವೆ. ಹಾಗಾದರೆ ಅದೇನು ಎತ್ತ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲನೇದಾಗಿ ನಮ್ಮ ಹಿರಿಯರು ನಂಬಿಕೊಂಡು ಬಂದಿರುವಂತಹ ದೈವ ದೇವರುಗಳಿಗೆ ನಾವು ಗೌರವಿಸಬೇಕು. ಇನ್ನು ಮನೆಯಲ್ಲಿ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬೇಡಿ. ಮನೆಯಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇವರಿಗೆ ದೀಪ ಹಚ್ಚುವುದನ್ನು ಮರೆಯದಿರಿ. ಇನ್ನು ಊಟವಾದ ನಂತರ ಎಂಜಲು ತಟ್ಟೆಯನ್ನು ತುಂಬ ಹೊತ್ತು ಹಾಗೆಯೇ ಇಡಬೇಡಿ. ಇದರಿಂದ ನೆಗೆಟಿವ್ ಎನರ್ಜಿ ಇಡೀ ಮನೆಯನ್ನು ಹರಡುತ್ತದೆ. ಹಾಗಾಗಿ ಊಟವಾದ ನಂತರ ತಟ್ಟೆಯನ್ನು ಎತ್ತಿ ತೊಳೆಯಿರಿ. ಇನ್ನು ನೀವು ಮಲಗುವ ಕೋಣೆಯಲ್ಲಿ ಕನ್ನಡಿಯನ್ನು ಇಟ್ಟುಕೊಳ್ಳಬಾರದು. ಇನ್ನು ವಾರದಲ್ಲಿ 2 ಬಾರಿಯಾದರೂ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಬರುವುದು ಉತ್ತಮ. ಇದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಹೋಗುತ್ತದೆ. ಇನ್ನು ಒಡೆದಿರುವ ಯಾವುದೇ ವಸ್ತುವನ್ನು ಮನೆಯಲ್ಲಿ ಇರಿಸಿಕೊಳ್ಳಬಾರದು. ಮನೆಯ ಯಾವುದೇ ಒಂದು ಜಾಗದಲ್ಲಿ ಸೋರುತ್ತಿದ್ದರೆ ಅದನ್ನು ಸರಿಪಡಿಸಿಕೊಳ್ಳಿ. ಇನ್ನು ಮನೆಯಲ್ಲಿ ಗಡಿಯಾರ ಕೆಟ್ಟು ನಿಂತಿದ್ದರೆ ಅದನ್ನು ಆದಷ್ಟು ಶೀಘ್ರವೇ ಸರಿಪಡಿಸಿಕೊಳ್ಳಿ. ಯಾಕೆಂದರೆ ಮನೆಯಲ್ಲಿ ಕೆಟ್ಟು ಹೋದ ಅಥವಾ ನಿಂತು ಹೋದ ಗಡಿಯಾರವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಇನ್ನು ಸಂಜೆ ವೇಳೆ ಸೂರ್ಯಾಸ್ತದ ನಂತರ ಕಸವನ್ನು ಗುಡಿಸಬಾರದು. ಗುಡಿಸಿದ ಕಸವನ್ನು ಹೊರಗೆ ಹಾಕಬಾರದು. ಇನ್ನು ದೇವರ ಕೋಣೆಯಲ್ಲಿ ಅತಿಯಾದ ಆಭರಣ ಮತ್ತು ಭಾರವಾದ ವಸ್ತುಗಳನ್ನು ಇಡಬಾರದು. ಇನ್ನು ಮನೆಯಲ್ಲಿ ಕರ್ಪೂರ ಮತ್ತು ಧೂಪವನ್ನು ಹಚ್ಚುವುದು ತುಂಬಾ ಒಳ್ಳೆಯದು. ಹೀಗೆ ಕರ್ಪೂರ ಮತ್ತು ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತದೆ, ಹಾಗೆ ನೆಗೆಟಿವ್ ಎನರ್ಜಿ ಇದ್ದರೆ ಹೊರ ಹೋಗುತ್ತದೆ. ಇನ್ನು ಮನೆಯಲ್ಲಿ ಬಟ್ಟೆ ಮತ್ತು ಹಾಸಿಗೆಗಳನ್ನು ತೊಳೆದು ಮಡಚಿ ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಇನ್ನು ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಔಷಧಿಗಳನ್ನು ಅಡುಗೆ ಮನೆಯೊಳಗೆ ಇಡಬೇಡಿ. ಇನ್ನು ನಿದ್ರೆ ಮಾಡಿ ಏಳುವಾಗ ತಕ್ಷಣ ಎದ್ದು ನಿಲ್ಲಬೇಡಿ. ಒಂದು ನಿಮಿಷ ಕುಳಿತುಕೊಂಡು ಸುಧಾರಿಸಿಕೊಂಡು ನಂತರ ಎದ್ದೇಳಿ. ಇದರಿಂದ ತಲೆ ಸುತ್ತುವಂಥ ಸಮಸ್ಯೆ ಉಂಟಾಗುವುದಿಲ್ಲ. ಇನ್ನು ನಿಮಗೆ ರಾತ್ರಿ ಹಲವಾರು ಸಾರಿ ನಿದ್ರೆಯಿಂದ ಎಚ್ಚರವಾಗುತ್ತಿದ್ದರೆ ನಿದ್ರೆಯ ವಾತಾವರಣವನ್ನು ಅಥವಾ ನಿದ್ದೆ ಮಾಡುತ್ತಿರುವ ಜಾಗವನ್ನು ಬದಲಾಯಿಸಿ. ಇನ್ನು ವಾಸ್ತು ಪ್ರಕಾರ ವಿವಾಹವಾದ ಹೊಸ ಜೋಡಿಗಳು ತಲೆಯನ್ನು ದಕ್ಷಿಣ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಇಟ್ಟು ಮಲಗಬಾರದು. ಇನ್ನು ಬೆಳಗ್ಗೆ ಎದ್ದ ಕೂಡಲೇ ಸೂರ್ಯೋದಯ ನೋಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇನ್ನು ಪತಿಯು ಯಾವುದಾದ್ರೂ ಒಂದು ಶುಭ ಕಾರ್ಯಕ್ಕೆ ಹೋದ ತಕ್ಷಣ ಮನೆಯಲ್ಲಿ ಕಸಗುಡಿಸುವುದನ್ನು ಮಾಡಬೇಡಿ. ಇನ್ನು ತಲೆಗೆ ಸ್ನಾನ ಮಾಡಿದ ನಂತರ ತಲೆಗೆ ಟವೆಲ್ ಸುತ್ತಿಕೊಳ್ಳುವ ಅಭ್ಯಾಸ ಇದ್ದರೆ ಈಗಲೇ ಬಿಟ್ಟು ಬಿಡಿ. ಇದರಿಂದ ನಿಮಗೆ ಫಂಗಲ್ ಇನ್ಫೆಕ್ಷನ್ ಬರಬಹುದು. ಇದು ಕೂದಲಿನ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಹಾಗೆ ನೀವು ತಲೆಗೆ ಟವೆಲನ್ನು ಕಟ್ಟಿಕೊಳ್ಳುವುದರಿಂದ ತಲೆಯಲ್ಲಿ ಚಂಡಿಯ ಅಂಶವನ್ನು ಹಾಗೆ ಇಡುತ್ತದೆ. ಹಾಗಾಗಿ ನೀವು ತಲೆಗೆ ಟವೆಲ್ ಕಟ್ಟುವ ಅಭ್ಯಾಸ ಇದ್ದರೆ ಹಿಂದೆ ಬಿಟ್ಟು ಬಿಡಿ. ಇವಿಷ್ಟು ಫಾಲೋ ಅಪ್ ಮಾಡೋದರಿಂದ ನಮಗೆ ಒಳ್ಳೆಯದಂತ ಹೇಳಬಹುದು. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.